ನಮಸ್ಕಾರ, ಇದು JSSS news Vijayapura Lok Sabha ಸಮರದ ಸವಿಸ್ತಾರ. ತಾವೆಲ್ಲರೂ ಕಾತುರದಿಂದ ಕಾಯ್ತಕ್ಕಂಥ ವಿಜಯಪುರ ಲೋಕಸಭಾ ಚುನಾವಣೆಯ ಸವಿಸ್ತಾರವನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನಮತ ಏನಿದೆ ಅನ್ನೋದನ್ನ ಕ್ಷಣ ಕ್ಷಣದ ವರದಿಯನ್ನ JSSS news ನಿಮಗಾಗಿ ಅರ್ಪಿಸುತ್ತಿದೆ. ಬನ್ನಿ ನೋಡೋಣ, ಜನರ ಮನದ ಆಳದಲ್ಲಿ ಯಾವ ಪಕ್ಷ ಬೇರೂರಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ. ಬಂಧುಗಳೇ ನಮಸ್ಕಾರ, ನಾನು ಶಿವಾನಂದ್ ಯಡಹಳ್ಳಿ ಮಾತಾಡ್ತಾ ಇರೋದು. ಇವತ್ತು ವಿಜಯಪುರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಜನರ ಅಭಿಪ್ರಾಯ ಹೇಗಿದೆ ಅನ್ನೋದನ್ನ ವಿಚಾರವನ್ನ ತಿಳ್ಕೊಳ್ಳೋ ಸಲುವಾಗಿ ನಾವು ಇವತ್ತು ಜನರ ಜೊತೆಯಲ್ಲಿ ಇದ್ದೀವಿ. ಈಗ ಜನರ ಅಭಿಪ್ರಾಯ ಹೇಗಿದೆ ಮತ್ತು ಲೋಕಸಭಾ ಚುನಾವಣೆ ಕುರಿತು ಜನ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಇಲ್ಲಿ ಒಬ್ರು ಹಿರಿಯರಿದ್ದಾರೆ. ಸರಿಸುಮಾರು ಹತ್ತತ್ರ ಒಂದು 70-80 ವರ್ಷ ಆಗಿರ್ಬೋದು ತಾಯಿ ವಯಸ್ಸು. ಅವರು ಏನು ಕಾಯಕ ವೃತ್ತಿಯನ್ನ ಮಾಡ್ತಾ, ಏನೋ ಹಣ್ಣಿನ ವ್ಯಾಪಾರವನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅವರಿಗೆ ಕೇಳಿ ನೋಡೋಣ, ಹೇಗೆ ಚುನಾವಣೆ ಏನು ಅನ್ನೋ ಎತ್ತ ಹೇಗೆ ಸಾಗ್ತದೆ ಅನ್ನೋದ ವಿಚಾರವನ್ನ ನಾನು ಕೇಳ್ತಿದ್ದೇನೆ. ಅಮ್ಮ, ಚುನಾವಣೆ ಏನಪ್ಪಾ ಅಂದ್ರೆ ಬಂದಿದೆ ಲೋಕಸಭಾ ಚುನಾವಣೆಯಲ್ಲಿ, ಇದ್ರ ಬಗ್ಗೆ ತಮ್ದೇನು ಎಲೆಕ್ಷನ್ ಇದೆ ಈಗ, ಇದ್ರ
ಎಲೆಕ್ಷನ್.
ಹಾಂ ಹಾಂ, ನಿಮ್ದು ಯಾರಿಗೆ ಹಾಕೋದು ಹಾಕ್ತೇವೆ ರೀ ಓಟ.
ಬಗ್ಗೆ ನಿಮ್ದು ಅಭಿಪ್ರಾಯ ಏನು? ಏನು ಎಲೆಕ್ಷನ್ ಏನಾದ್ರು ಎಲೆಕ್ಷನ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ತಾವು ಏನಪ್ಪಾ ಅಂದ್ರೆ ಏನ್ ಕೆಲಸ ಮಾಡ್ತೀರಿ?
ನಾವಿದೇ ನೋಡ್ರಿ ಬೀದಿ ಮ್ಯಾಗ ಬೀದಿ ವ್ಯಾಪಾರ.
ನಿಮ್ಗೆ 2000 ರೂಪಾಯಿ ಏನಪ್ಪಾ ದುಡ್ಡು ಏನಾದ್ರು ಬಂದಿದ್ಯಾ? ಅದೇನು
ಬಂದಿಲ್ರಿ, ಏನು ಬಂದಿಲ್ರಿ ಅಮ್ಮಪ್ಪ ಯಪ್ಪ. 2000 ಇಲ್ಲ, ಏನಿಲ್ಲ. ಮಂದಿ
ತಿಂಗಳ 2000 ರೂಪಾಯಿ ಕೊಟ್ಟನೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ತಿದೆಯಲ್ಲ.
ಎಲ್ಲಿ ಕುಡು ಕೊಟ್ಟಾರ ನಮ್ಗೆ? ಯಾವ್ದಾದ್ರು ಧನಲಕ್ಷ್ಮಿ, ಯಾವ ಲಕ್ಷ್ಮಿ ಯಾವುದು ಬಂದಿಲ್ರಿ ಸಾಹೇಬ್ರ, ಬಂದಿಲ್ಲ.
ಯಾವುದು ಏನು ಬಂದಿಲ್ಲ.
ಅವು ಕೂಪನ್ ರೊಕ್ಕ ಇದು ಕಾಳಿನ ರೊಕ್ಕ ಅಟ್ಟೆ ಬಂದಾವ, ಇದ್ದಿದ್ದು ಹೇಳ್ತೇವು, ಇದ್ರದ್ದು ಬಂದಿಲ್ಲ. ಯಾವ ಲಕ್ಷ್ಮಿ ಅವ್ರು ಹೇಳಿದಾರ.
ಧನಲಕ್ಷ್ಮಿ.
ಹಾಂ, ನಮ್ಗೆ ಬರಂಗಿಲ್ಲ ಐತ್ರಿ. ಇಲ್ರಿ ಸಾಹೇಬ್ರ, ಬಂದಿಲ್ಲ. ನಾ ಮುದುಕ್ ಮನುಷ್ಯ, ನನಗೆ ಯಾರೂ ಇಲ್ಲ, ಒಬ್ಬಕಿನೇ.
ಒಬ್ಬ ನಿಧಿ ಆದ್ರೂ ಏನಪ್ಪಾ ಅಂದ್ರ ಬಾಳೆಹಣ್ಣು ಮಾರ್ಕೊ ಜೀವನ ಸಾಗಿಸ್ತಿದ್ದಿ.
ಹಾಂ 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 ಹಾಂ, ಆಯ್ತು.
ಇದು ವಿಜಯಪುರ ಜಿಲ್ಲೆಯ ವಾಸ್ತವ. ಅಮ್ಮವ್ರು ಏನಪ್ಪಾ ಅಂದ್ರೆ ಈ ತರ ಒಂದಿಷ್ಟು ಸುದ್ದಿಗಳನ್ನ ಹೇಳಿದ್ರು.
ಸಾಯಿಲಕ್ ಹಾಕೀನಿ, ಏನದ ನೋಡ್ರಿ ಸಾಹೇಬ್ರ. ಸುತ್ತಲೇ ಏನಾರ ಹಚ್ಬಿಡ್ರಿ ಅಕ್ಕಪಕ್ಕ.
ಸರಿ, ಅಭಿಪ್ರಾಯನ ನಾವು ಸಂಗ್ರಹಣೆ ಮಾಡ್ತಿದ್ದೀವಿ. ಈಗ ಇಲ್ಲಿ ಒಬ್ರು ಏನಪ್ಪಾ ಅಂದ್ರೆ ಸಹೋದರ ಇದ್ದಾರೆ, ಅವರಿಗಿಷ್ಟು ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು ಏನು ಗೊತ್ತಾಗುತ್ತೆ?
ನಮ್ಮ ಹೆಸರು ಬಸರಮ್ಮ ಸರ್.
ಬಸೀರಮ್ಮದವರೇ, ಈ ಸಲ ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಏನೈತ್ರಿ, ಎಲ್ಲಾರ ಜೋಡಿ ಇರ್ತೀವಿ ರೀ, ಯಾರಿಗೆ ಹಾಕೋದು ಹಾಕಿ.
ಅಲ್ಲ, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಒಂದಿಷ್ಟು ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರ ಇದೆ.
ಏನು ನಮ್ದು ಕಾಂಗ್ರೆಸ್ ಬಂದತ್ತಂದ್ರೆ ಭಾಳ ಚಲೋ ಆಗ್ತೈತಿ ರೀ ಸರ್. ಎಷ್ಟೋ ಹೆಣ್ಮಕ್ಳು ಏನೈತಿ ರೀ, ಅವ್ರಿಗೆ ಆಶೀರ್ವಾದ ಕೊಡ್ಲಾಕತ್ತಾರ ರೀ. ತಿಂಗಳ 2-2 ಸಾವಿರ ರೂಪಾಯಿ ಹಾಕ್ಲಾಕತ್ತಾರ ರೀ. ಬಸ್ ಫ್ರೀ ಇಟ್ಟಾರ ರೀ. ಕೂಪನ್ ರೊಕ್ಕ ಬರ್ಲಾಕತ್ತಾವ ರೀ. ಎಲ್ಲ ಹೆಣ್ಮಕ್ಳು ಏನೈತಿ ರೀ, ಅವ್ರಿಗೆ ತುಂಬ ತುಂಬ ಆಶೀರ್ವಾದ ಕೊಡ್ಲಾಕತ್ತಾರ ರೀ. ಒಳ್ಳೇದಾಗಲಿ ಅವ್ರದ್ದು, ಮತ್ತೊಮ್ಮೆ ಇದೇ ಬರಲಿ ಅಂತ ಹೇಳಿ ಅಂಥದ್ದೊಂದು ಆಶೀರ್ವಾದ ಕೊಡ್ಲಾಕತ್ತಾರ ನೋಡಿರಿ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರವನ್ನ ಏನಪ್ಪಾ ಅಂದ್ರೆ ಅವರು ವ್ಯಕ್ತಪಡಿಸಿದ್ದಾರೆ. ಮತ್ತೆ ನಾನು ಜನರ ಅಭಿಪ್ರಾಯನ ಮುಂದೆ ಸಂಗ್ರಹಣೆ ಮಾಡ್ತೀನಿ. ಚಲೋದೆ.
ಬಂಧುಗಳೇ, ನಾನು ಶಿವಾನಂದ ಯಡಹಳ್ಳಿ, ವಿಜಯಪುರ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಜನರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಕೆ ಬಂದಿದ್ದೇವೆ. ಈಗ ನಾವು ಗಾಂಧಿ ಸರ್ಕಲ್ನಲ್ಲಿರ್ತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥ ಇಲ್ಲಿ ತಾಯಂದಿರು ಮತ್ತು ಬಹಳಷ್ಟು ಜನ ವ್ಯಾಪಾರಸ್ಥರಿದ್ದಾರೆ, ಅವರಿಗೆ ನಾನು ಮಾತಾಡ್ತಾ ಹೋಗ್ತೀನಿ. ಇಲ್ಲಿ ಯಾವ ಥರಕ್ಕೆ ಚುನಾವಣೆ ಬಿಸಿಲಿನಲ್ಲಿ ಇದೆ ಎನ್ನುವುದು ವಾತಾವರಣವನ್ನು ನಾವು ತಿಳ್ಕೊಳ್ಳೋಣ. ಇವಾಗ ಈಗ ನಾನು ಮಾತಾಡ್ತಾ ಹೋಗ್ತೀನಿ, ಚುನಾವಣೆ ಕಾವು ಹೇಗಿದೆ ಎನ್ನುವುದ ವಿಚಾರವನ್ನು ನಾನು ಇಲ್ಲಿ ತಾಯರಿಗೆ ಮಾತಾಡ್ತೇನೆ. ಅಮ್ಮ, ಈ ಬಾರಿ ಚುನಾವಣೆ ಎಲೆಕ್ಷನ್ ಇದೆ,
ನಮ್ಗೆ ಮತ್ತೆಲ್ಲ ಬರಂಗಿಲ್ಲ ಅಲ್ಲಿ.
ಏನ್ ಅಭಿಪ್ರಾಯ?
ಬಿಜೆಪಿ ರೀ.
ಬಿಜೆಪಿ ಮಾಡ್ತೀರಾ? ಮತ್ತ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಏನೋ 2000 ರೂಪಾಯಿ ಕೊಟ್ಟಿದೆ ಅಂತ ಹೇಳ್ತಾರೆ, ಬಸ್ ಉಚಿತವಾಗಿ ಕೊಟ್ಟಿವಿ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೆಣ್ಮಕ್ಳು ಕೊಟ್ಟಾರ, ನಮ್ಮ ಹೆಣ್ಮಕ್ಳು ಏನು ಕೊಟ್ಟಾರ್ರಿ?
ಬಸ್ ಎಲ್ಲ ಫ್ರೀ ಮಾಡಿದಾರ.
ಬಸ್ ಫ್ರೀ ಮಾಡಿ.
ಯಾಕೆ ಈ ಬಾರಿ ಮೋದಿ ಸರ್ಕಾರನೇ ಬೇಕು ಅಂತಂದು ಬಯಸ್ತಿದ್ರಿ? ಏನು ಯಾವ
ಬಿಜೆಪಿ ಮಾಡ್ತೇವೆ.
ಅದ್ರ ಮಾಡ್ತಿದ್ರಿ? ಮತ್ತೆ ಈಗ ಅಪ್ಪ ಹಾಕಿದ ಅಲ್ಲಿ ಮರಕ್ಕೆ ಏನಪ್ಪಾ ಅಂದ್ರೆ ಸೋತು ಬೀಳಕ್ಕೆ ಸತ್ಯನಾ? ಅಥವಾ ಮೋದಿ ಅವ್ರ ಏನು ಯಾವ್ದಾರ ಅಭಿಪ್ರಾಯ ಏನಾದ್ರು ನಿಮ್ಗೆಲ್ಲ 15 ಲಕ್ಷ ರೂಪಾಯಿ ಅಕೌಂಟಿಗೆ ಬಂದವ್ರು ಇವ್ರೆ? ಮತ್ತೆ ಆದ್ರೂ ಬಿಜೆಪಿನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಮೊದಲೇ ಬಿಜೆಪಿ ಮಾಡ್ಕೊತ ಬಂದು ಬಿಜೆಪಿ.
ಮೊದಲಿಂದ ಮಾಡ್ಕೊತ ಬಂದಿದ್ರೆ ಈಗ ಮಾಡ್ತಾರೆ. ಸರಿ, ಒಳ್ಳೇದಾಗ್ಲಿ.
ಸರ್ಕಾರ ಬರ್ಬೇಕು ಸರ್.
ಮೋದಿ ಸರ್ಕಾರ ಬರಬೇಕು.
ಬಿಜೆಪಿ ಸರ್ಕಾರ ಬಂದ್ರೆ ಭಾಳ ಒಳ್ಳೇದಾಗುತ್ತೆ.
ಮೋದಿ ಸರ್ಕಾರದವರು ಏನಪ್ಪಾ ಅಂದ್ರ ಅಕೌಂಟಿಗೆ 15 ಲಕ್ಷ ಹಾಕ್ತೀನಿ ಅಂತಂದು ಹೇಳಿದ್ರು, ಹಾಕಿಲ್ಲ. ಆದ್ರೂ ಸರಿಗೆ ಮೋದಿನೇ ಇರ್ಬೇಕು ಅಂತ ಯಾವ ಕಾರಣಕ್ಕೆ ಹೇಳ್ತಿದ್ರಿ? ಅಥವಾ ಏನು ಅವರಿಂದ ಭರವಸೆ ನೀವು ಬಯಸ್ತೀರಿ?
ನಮ್ದು ಹಿಂದುತ್ವ ಉಳಿಬೇಕಂದ್ರೆ ಸರ್ ಬಿಜೆಪಿ ಸರ್ಕಾರ ಬರ್ಬೇಕು. ಅಭಿವೃದ್ಧಿ ಆಗಿದೆ 10 ವರ್ಷ. ಪೈಲ ಹೆಂಗಿತ್ತು, ಈಗ ಹೆಂಗಾಗಿದೆ, ಭಾಳ ಚೇಂಜ್ ಆಗೈತಿ. ಈ ಸಲ 10 ವರ್ಷದಾಗ ಭಾಳ ಅಂತ ಚೇಂಜ್ ಆಗಿದೆ. ಇನ್ನು ಮುಂದೆ ಬಿಜೆಪಿ ಸರ್ಕಾರ ಬಂದ್ರೆ ಭಾಳ ಅಭಿವೃದ್ಧಿ ಸರ್ಕಾರ ಆಗುತ್ತೆ.
ಅಭಿವೃದ್ಧಿ ಆಗುತ್ತೆ. ಮತ್ತೆ ಏನಪ್ಪಾ ಅಂದ್ರೆ ಯುವಕರು ನಿರುದ್ಯೋಗ ಅಂತಂದು ಬಡದಾಡ್ತಿದ್ದಾರೆ, ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರು ಆ ಥರ ಕೊರತೆ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ. ಆದ್ರೂ ಸತೆಗೆ ಮೋದಿನೇ ಬರಬೇಕು ಅಂತ ಅನ್ನುವಂಥ ವಿಚಾರ ಇದೆ, ಅದು ಯಾಕೆ ಅಂತ ಗೊತ್ತಾಗಲ್ಲ. ಮತ್ತೆ ಈಗಾಗಲೇ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು ಬಸ್ ಫ್ರೀ ಮಾಡಿದ್ದಾರೆ, ಏನೋ ಒಂದು 2-2 ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಇದು ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಗ್ಯಾರಂಟಿ ಬಗ್ಗೆ ಅಂದ್ರೆ ನಾವು ಏನು ಮಾತಾಡಲ್ಲ ಸರ್. ನಮ್ಮ ಅಭಿವೃದ್ಧಿ ಸರ್ಕಾರ ಬಂದ್ರೆ ಭಾಳ ಒಳ್ಳೇದಾಗತ್ತೆ. ಬಿಜೆಪಿ ಸರ್ಕಾರ ಇದ್ರೆ ಭಾಳ ಒಳ್ಳೇದಾಗತ್ತೆ. ಅವರು ಜಿಲ್ಲಾದಾಗಿದೆ ಅಂದ್ರೆ ಬಿಜೆಪಿ ಸರ್ಕಾರ ಗೌಡ್ರು ಹೇಳಿದೆಲ್ಲ ಒಳ್ಳೇದೇ ಇರುತ್ತೆ ಸರ್. ನಿಜವಾಗಿ ಇರೋದೇ ಮಾತಾಡ್ತಾರೆ ಗೌಡ್ರು.
ಹಾಗಾದ್ರೆ ಏನಪ್ಪಾ ಅಂದ್ರೆ ಯತ್ನಾಳ್ರು ಹೇಳ್ತಾರೆ ಏನಪ್ಪಾ ಅಂದ್ರೆ ಯಡಿಯೂರಪ್ಪನವರಾಗ್ಲಿ ಅವ್ರ ಮಕ್ಕಳಾಗ್ಲಿ ಅವ್ರ ಮಕ್ಕಳ ಪಕ್ಷವಾಗಿ ಉಳಿದಿದೆ ಬಿಜೆಪಿ, ಅವ್ರ ಮಕ್ಕಳನ್ನ ಬೆಳೆಸಕ್ಕೆ ಮಾಡ್ತಿದ್ದಾರೆ. ಬೊಮ್ಮಾಯಿ ಅವರನ್ನ ಏನಪ್ಪಾ ಅಂದ್ರೆ ಇಲ್ಲಿ ಹಾವೇರಿ ಲೋಕಸಭಾ ಚುನಾವಣೆಗೆ ನಿಲ್ಲಿಸಿ ಅವ್ರನ್ನ ಕೇಂದ್ರಕ್ಕೆ ಕಳಿಸಿ ತಮ್ಮ ಮಗನನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತಂದು ಹೇಳಿ ಇವರು ಏನಪ್ಪಾ ಅಂದ್ರೆ ಯತ್ನಾಳ್ ಅವರು ಹೇಳಿಕೆಯನ್ನ ಕೊಡ್ತಾರೆ. ಅದನ್ನ ನೀವು ಸಮರ್ಥನೆ ಮಾಡ್ತೀರಾ?
ಅದು ನಾವು ಸಮರ್ಥನೆ ಮಾಡೋಕ್ಕಾಗಲ್ಲ ಸರ್. ನಮ್ಮ ಗೌಡ್ರು ಹೇಳಿದಾರಲ್ಲ, ಈಗ ಇನ್ನೊಮ್ಮೆ ನೆಕ್ಸ್ಟ್ ಬಾರಿ ಬಿಜೆಪಿ ಸರ್ಕಾರ ಏನ್ರಿ ಕರ್ನಾಟಕ ಆಡಳಿತ ಬತ್ತಂದ್ರೆ ಬಿಜೆಪಿ ಸರ್ಕಾರದವರು ಗೌಡ್ರೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಮ್ದು ಆಸೆ ಇದೆ. ಬಿಜಾಪುರ ಈ ಕಡೆ ಉತ್ತರ ಕರ್ನಾಟಕ ಭಾಳ ಅಭಿವೃದ್ಧಿ ಆಗಂಗಿಲ್ಲ. ಅದ್ರ ಸಂಬಂಧ ಅಭಿವೃದ್ಧಿ ಆಗ್ಬೇಕಂದ್ರೆ ಬಿಜೆಪಿಗೆ ಗೌಡ್ರು ಸಿಎಂ ಆದ್ರೆ ಭಾಳ ಒಳ್ಳೇದಾಗತ್ತೆ.
ಯತ್ನಾಳ್ ಅವರು ಸೇಮ್ ಆದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗುತ್ತೆ ಅನ್ನೋದು ನಿಮ್ಮ ವಿಚಾರ. ಇದು ಏನಪ್ಪಾ ಅಂದ್ರೆ ಜನರ ಅಭಿಪ್ರಾಯ ಏನಪ್ಪಾ ಅಂದ್ರೆ. ಧನ್ಯವಾದಗಳು. ಏನ್ ನಿಮ್ಮ ಹೆಸರು?
ಭೀಮಾಶಂಕರ್.
ಭೀಮಾಶಂಕರ್ ಅವರು ಹೇಳ್ತಾರೆ ಯತ್ನಾಳ್ ಅವರು ಏನು ಉತ್ತರ ಕರ್ನಾಟಕ ಭಾಗದಿಂದ ಮುಖ್ಯಮಂತ್ರಿ ಆದ್ರೆ ಒಂದಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋಂಥ ವಿಚಾರವನ್ನ ಅವ್ರು ತಿಳಿಸ್ತಾರೆ. ಮುಂದೆ ನಾನು ಜನತೆಗೆ ಮಾತಾಡ್ಕೊಂಡು ಹೋಗ್ತೀನಿ ಅನ್ನೋದು.
ನಮ್ಮದು ಬಂದರೆ ಸೂಕ್ತ ಅನಿಸ್ತದೆ ಸರ್.
ಬಿಜೆಪಿ ಸರ್ಕಾರ ಅಪ್ಪ ಮಕ್ಕಳ ಪಕ್ಷ ಆಗಿ ಉಳಿದೈತೆ ಅಂತ ಯತ್ನಾಳ್ ಅವರು ಏನು ವಿರೋಧ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ದು ಏನ್ ಅಭಿಪ್ರಾಯ ಹೇಳಕ್ ಸೂಕ್ತ?
ಏನು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕೆ ಏನಿಲ್ಲ ಸರ್. ನಾವು ಮೋದಿ ನೋಡಿ ವೋಟ್ ಮಾಡ್ತೀವಿ ಅಷ್ಟೇ.
ಮೋದಿ ಅವರ ಅಭಿವೃದ್ಧಿಯನ್ನ ನೋಡಿ ವೋಟ್ ಮಾಡ್ತಾ ಇದ್ರಿ. ಹಾಗಾದ್ರೆ ರಾಜ್ಯದ ನಾಯಕರ ಏನು ಕೆಲಸ ಏನು? ರಾಜ್ಯದ ನಾಯಕರು ಏನಪ್ಪಾ ಅಂದ್ರೆ ಈಗಾಗಲೇ ಏನಪ್ಪಾ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಏನು ವಿಜೇಂದ್ರ ಅವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ, ಬೊಮ್ಮಾಯಿ ಅವರನ್ನ ಕೇಂದ್ರ ಕಳಿಸ್ಬೇಕಂತೇಳಿ ಲೋಕಸಭಾ ಹಾವೇರಿಯಿಂದ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಪ್ರಬಲವಾಗಿ ವಿರೋಧವನ್ನ ಮಾಡ್ತಾರೆ. ಈ ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಅಂದ್ರೆ ಹೆಚ್ಚು ಹೆಚ್ಚು ಪ್ರಮಾಣದ ಸೀಟನ್ನ ಬರುತ್ತೆ ಅನ್ನುವಂಥ ವಿಶ್ವಾಸ ನಿಮಗಿದೆಯಾ?
ಇದೆ ಸರ್. ಮೋದಿಯವ್ರು ನೋಡಿ, ನಾವು ಮೋದಿಯವ್ರು ನೋಡಿ ಅವ್ರ ಪಕ್ಷಕ್ಕೆ ಹಚ್ಚಿದ್ದಾರೆ.
ಬಿಜೆಪಿ ಎಷ್ಟು ಸೀಟ್ ಗೆಲ್ಬೋದು ಅನ್ನುವಂಥ ವಿಚಾರ ಇದೆ ಈ ಸಲ?
25 ತನಕ ಗೆಲ್ಬೋದು ಸರ್.
25 ಸೀಟ್, 25 ಸಲ 25 ಸೀಟ್ಗಳು ಬರ್ಬೋದು ಅನ್ನುವಂಥದ್ದು.
ಬರ್ಬೋದು ಈ ನಮ್ಮ ಕರ್ನಾಟಕ ಒಳಗೆ.
ಕರ್ನಾಟಕದಲ್ಲಿ 25 ಬರ್ಬೋದು. ಸರಿ. ಮತ್ತೆ ಮೋದಿ ಅವರು 15 ಲಕ್ಷ ಪ್ರತಿಯೊಬ್ಬರು ಅಕೌಂಟಿಗೆ ಹಾಕ್ತೀನಿ ಮತ್ತು 2 ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ಪ್ರತಿ ವರ್ಷ. ಅದ್ಯಾವುದೋ ಮಾಡದೇ ಇದ್ರು ಸಟಿಗೆ ಮೋದಿಯವರೇ ಇರಲಿ ಅಂತಂದು ಕೇಳ್ತಿರಲ್ಲ, ಯಾವ ಯಾವ ಏನು ಕಾರಣ? ಅದು ವ್ಯಾಮೋಹ ಯಾಕೆ ಅಥವಾ ಏನದು ಗೊತ್ತಾ ಕಾರಣ?
ಸರ್, ನಾಳಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಇವಾಗ ಬರೀ ಇವತ್ತು ಫ್ರೀ ಕೊಡ್ತಾರೆ, ನಾಳೆಗೆ ನಮ್ಮ ಎಲ್ಲಿ ಕೊಡ್ತಾ ಇರ್ತಾರೆ ಯೋಚನೆ ಮಾಡ್ತಿಲ್ಲ ಯಾರು ಜನ. ಬರೀ ಫ್ರೀ ಕೊಡ್ತಾರೆ, ಫ್ರೀ ಕೊಡ್ತಾರೆ ಅಷ್ಟೇ ಯೋಚನೆ ಮಾಡ್ತಾರೆ. ಅದು 15 ಲಕ್ಷ ಕೊಡ್ತೀವಿ ಅಂತ ಎಲ್ಲಿನೂ ಹೇಳಿಲ್ಲ ಅವರು.
ಮತ್ತೆ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಯನ್ನು ಬಹುತೇಕ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಸತಿ 2-2 ಸಾವಿರ ರೂಪಾಯಿ ಬರ್ತೈತೆ ಅಂತ ಹೇಳ್ತಾರೆ. ಆಮೇಲೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಬಸ್ಸನ್ನು ಫ್ರೀ ಕೊಟ್ಟಿವಿ ಅಂತಂದು ಹೇಳ್ತಾರೆ. ಬಹಳ ಅವರು ಒಂದಿಷ್ಟು ವಿಚಾರಗಳನ್ನ ಹೇಳ್ತಾರೆ. ಅದ್ರ ಬಗ್ಗೆ, ಗ್ಯಾರಂಟಿ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗ್ಯಾರಂಟಿ ಯೋಜನೆಗಳಂದ್ರೆ ಸರ್, ಬಸ್ನಾಗ ಹೋದ್ರೆ ಸೀಟ್ ಸಿಗಂಗಿಲ್ಲ. ನಮ್ಮ ಮನೆಯೊಳಗೆ 3 ಜನ ಇದ್ದಾರೆ, 3 ಜನಕ್ಕೆ ಒಬ್ರಿಗೆ ರೊಕ್ಕ ಬರ್ತೈತಿ. ಯಾವುದೇ ಗ್ಯಾರಂಟಿನೂ ಸಮರ್ಪಕವಾಗಿ ಪೂರೈಕೆ ಆಗಿಲ್ಲ ಯಾವುದು.
ಅಂದ್ರೆ ಗ್ಯಾರಂಟಿ ಯೋಜನೆ ಅದು ಸಮರ್ಪಕವಾಗಿ ಪೂರೈಕೆ ಆಗಿಲ್ಲ.
ಸಮರ್ಪಕವಾಗಿ ಆಗಿಲ್ಲ ಸರ್.
ಹಾಗಾಗಿ ಏನಪ್ಪಾ ಅಂದ್ರೆ ಇದನ್ನ ತಾವು ಹೇಳ್ತಾರೆ, ಬಿಜೆಪಿ ಸರ್ಕಾರ ಬಂದ್ರೆ ಉತ್ತಮ ಅಂತಂತ ವಿಚಾರ ಹೇಳ್ತಾರೆ. ತಮ್ಮ ಹೆಸರು ಗೊತ್ತಾಗ್ತದೆ?
ರಮೇಶ್ ಬಿರಾದಾರ್.
ರಮೇಶ್ ಅವರು ಈ ವಿಚಾರವನ್ನ ವ್ಯಕ್ತಪಡಿಸ್ತಾರೆ.